ಮಿತಿ ಮೀರಿದ ಕಾಡು ಪ್ರಾಣಿಗಳ ಹಾವಳಿಯಿಂದ ಬೇಸತ್ತು ಹೋಗಿರುವಂತಹ ಸ್ಥಳೀಯ ರೈತರು ಮತ್ತು ಸಾಗರ ಅಡಿಕೆ ಬೆಳೆಗಾರರ ಸಂಘದವರು ಇಂದು ಅರಣ್ಯಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಆತ್ರೆ ಮಲ್ಲಿಕಾರ್ಜುನ್ ಮಾತನಾಡಿ, ಮಂಗ ಮತ್ತು ಕಾಡು ಕೋಣಗಳ ನಿರಂತರ ಹಾವಳಿಯಿಂದ ನಷ್ಟವಾಗಿದ್ದು ಬೆಳೆ ಹಾನಿಗೆ ಎಕರೆಗೆ ಎಷ್ಟು ಪರಿಹಾರ ಮತ್ತು ಎಷ್ಟು ದಿನದ ಒಳಗೆ ಪರಿಹಾರವನ್ನ ಘೋಷಿಸ್ತೀರಾ? ಆವಿನಹಳ್ಳಿ, ಕರೂರು, ಬಾರಂಗಿ, ತಾಳಗುಪ್ಪ ಹೋಬಳಿಗೆ ವರ್ಷವಿಡೀ ಕಾಡು ಪ್ರಾಣಿಗಳ ಉಪದ್ರ ತಪ್ಪಿದ್ದಲ್ಲ. 25ರಿಂದ 35 ಕಾಡು ಕೋಣಗಳು ಒಟ್ಟಾಗಿ ತೋಟ ಗದ್ದೆಗಳಿಗೆ ಇಳಿತಾ ಇದ್ದಾವೆ. ಕೇಂದ್ರ ಸರ್ಕಾರದ ಕಾನೂನಿನ ಪ್ರಕಾರ ಬೇಗ ಪರಿಹಾರ ಘೋಷಣೆ ಮಾಡಬೇಕು ಅಂತ ಒತ್ತಾಯಿಸಿದ್ರು.
ಪರಿಹಾರವನ್ನ ಕೊಡಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡಿ ಪರಿಹಾರವನ್ನ ಪಡ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಇವತ್ತು ಸೇರಿರ್ತಕ್ಕಂಥದ್ದು. ಹಾಗಾಗಿ ನೀವು DF ಅವರು ಫಸ್ಟ್ ಪಡಿಸ್ಬೇಕು. ಈ ಮಂಗದ ಹಾವಳಿಗೆ 1 ಎಕರೆ ಪ್ರದೇಶಕ್ಕೆ, 1 ಎಕರೆ ಪ್ರದೇಶಕ್ಕೆ ಬೆಳೆ ಹಾನಿಗೆ ಎಷ್ಟು ಪರಿಹಾರವನ್ನ ಕೊಡ್ತೀರಿ, ಎಷ್ಟು ದಿವಸಕ್ಕೆ ಪರಿಹಾರವನ್ನ ಅರ್ಜಿ ಹಾಕಿದ ಎಷ್ಟು ದಿವಸಕ್ಕೆ ಪರಿಹಾರವನ್ನ ಕೊಡ್ತೀರಿ ಅಂತಕ್ಕಂಥದನ್ನ ಅತ್ಯಂತ ಸ್ಪಷ್ಟಪಡಿಸಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ. ಎರಡನೇದು ಕಾಳ್ಕೋಣದ ಹಾವಳಿ. ಅದರಲ್ಲೂ ಆವನಹಳ್ಳಿ ಹೋಬಳಿ, ಕರೂರು ಹೋಬಳಿ, ಬಾರಂಗಿ ಹೋಬಳಿಲಿ, ತಾಳುಗುಪ್ಪ ಹೋಬಳಿ ನೂರಾರು ಕಾಳ್ಕೋಣದ ತಂಡಗಳಿದಾವೆ. ನೂರಾರು ತಂಡಗಳು, ಒಂದೆರಡು ತಂಡಗಳಿಲ್ಲ, ನೂರಾರು ತಂಡಗಳಿದಾವೆ. ಒಂದೊಂದು ತಂಡದಲ್ಲಿ 20ರಿಂದ 25 ಕಾಡ್ಕೋಣಗಳಿದಾವೆ. ಯಾವುದೇ ತೋಟ ಆಗ್ಲಿ, ಕೃಷಿ ಭೂಮಿ ಆಗ್ಲಿ, ಬಾಳೆ ತೋಟ ಆಗಿರ್ಲಿ, ಹೊಸ ಅಡಿಕೆ ತೋಟ ಇರ್ಲಿ, ಎಲ್ಲ ಹಾನಿಗೊಳಿಸ್ತಕ್ಕಂಥದ್ದಿದೆ. ಆದ್ರೆ ಪರಿಹಾರ ಕೊಡೋದ್ರಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಪರಿಹಾರ ಕೊಡುವಂತ ಕಾಡ್ಕೋಣ ಕೊಟ್ಟಿದ್ದಾರೆ ವಿನಃ ಅದನ್ನ ತೀವ್ರಗತಿಯಲ್ಲಿ ಇದೊಂದು ಕೊಡ್ಲೇಬೇಕಾಗಿದ್ದು ಅಂತ ಹೇಳಿ ನಮ್ಮ ಅರಣ್ಯಾಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ದಯಮಾಡಿ ಮಾತಾಡ್ಬೇಡಿ. ಅರಣ್ಯಾಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಎಲ್ಲ ರೈತರಿಗೂ ಸಹಿತ ನಿಮ್ಮ ಮಾನದಂಡದ ಅಡಿಯಲ್ಲಿ ಹೆಕ್ಟೇರಿಗೆ ಏನ್ ಕೊಡಬೇಕು? ಒಂದು ಗಿಡಕ್ಕೆ, ಅಡಿಕೆ ಗಿಡಕ್ಕೆ ಹಾನಿ ಆದ್ರೆ 600 ರೂಪಾಯಿ ಇದೆ, 600 ರೂಪಾಯಿ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದಿದೆ. ಆ ರೀತಿಯಲ್ಲಿ ಪರಿಹಾರವನ್ನ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೇವೆ. ಜೊತೆಗೆ ಕಾಲಮಿತಿಯೊಳಗೆ ಮಾಡ್ಬೇಕು ನೀವು. ಈಗಾಗಲೇ 5 ತಿಂಗಳಾಗಿದೆ ಗೆಣಸಿನ ಕುಣಿಲಿ ಅರ್ಜಿ ಹಾಕಿ, ಗೆಣಸಿನ ಕುಣಿಲಿ ನಮ್ಮ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರು ಕಾಡ್ಕೋಣದ ಹಾನಿಯಾಗಿದೆ ಅಂತ ಹೇಳಿ 6 ತಿಂಗಳಾಗಿದೆ ಆ ಕೊಟ್ಟು. ಹಾಗಾದ್ರೆ 6 ತಿಂಗಳಾದ್ರೂ ಸಹಿತ ನೀವು ಪರಿಹಾರ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂದ್ರೆ, ಆದ್ರೆ ಕಾಂಟ್ರಾಕ್ಟರ್ಗಳದ್ದು 15 ದಿನಕ್ಕೆ ಬಗೆಹರಿಸ್ಕೊಡ್ತೀರಿ. ಕಾಂಟ್ರಾಕ್ಟರ್ಗಳದ್ದೆಲ್ಲ ಪರ್ಮಿಷನ್ ಪರ್ಮಿಟ್ 8 ದಿನಕ್ಕೆ ಆಗೋಗುತ್ತೆ. ಇನ್ನೂ ಬಹಳ ಪವರ್ಫುಲ್ ಇದ್ದವ್ರದ್ದು 2 ದಿನಕ್ಕೆ ಆಗೋಗುತ್ತೆ. ಯಾಕೆ?
ಯಾಕೆ ಇವಕ್ಕಾಗೋದಿಲ್ಲ? ರೈತರದ್ದು ಯಾಕೆ ಆಗಲ್ಲ ನಿಮ್ಮ ಹತ್ರ? ಇದು ಯಾಕೆ ಮುಖ್ಯ ವಿಷಯ ಅಲ್ಲ ನಿಮ್ದು? ಯಾಕೆ ಒಬ್ಬ IFS officer ಇದ್ದೂ ಸಹಿತ, IFS officer ಇದ್ರೆ, IAS, IPS, IPS, IFS officer ಇದ್ರೆ ತೀವ್ರಗತಿಯಲ್ಲಿ ಕೆಲಸ ಆಗುತ್ತೆ, ಜನಪರವಾಗಿ ಕೆಲಸ ಆಗುತ್ತೆ, ಬಿಗಿಯಾದ ಆಡಳಿತ ಇರುತ್ತೆ ಅನ್ನೋದನ್ನ ನಾವು ಭಾವಿಸ್ತೇವೆ. ಆದ್ರೆ IFS officer ಇದ್ದೂ ಸಹಿತ, ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ಇರ್ತಕ್ಕಂಥವ್ರು ಇದ್ದೂ ಸಹಿತ ಯಾಕೆ ರೈತ ಪರವಾಗಿ ಕೆಲಸ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ರೈತರಿಗೆ ನ್ಯಾಯ ಕೊಡೋದಕ್ಕೆ ನಿಮ್ಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಯಾರು ನಿಮ್ಮನ್ನ ಕೈಯನ್ನ ಕಟ್ಟಿ ಹಿಡಿದಿದ್ದಾರೆ? ಯಾರು ನಿಮಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನೋದನ್ನ ಫಸ್ಟ್ ಪಡಿಸ್ಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡ್ತೇವೆ. ಹಿಂದೆ ಚರ್ಚೆ ಮಾಡಿದ್ವಿ, ಇಲ್ಲ ಈ ಭಾಗದ ಮಂಗ ಏನೋ ಬಿಳೆ ಮೂತಿ ಮಂಗಗಳಿದೇನೋ ಬಿಳೆ ಮೂತಿ ಮಂಗಗಳು ಇವು ಶೆಡ್ಯೂಲ್ 4 ಅಲ್ಲಿ ಸೇರ್ಲಿಲ್ಲ ಅಂತಕ್ಕಂಥದ್ದು ನಿಮ್ಮ ಭಾವನೆ ಆಗಿತ್ತು. ಹಾಗಾಗಿ ಪರಿಹಾರ ಕೊಡೋದಕ್ಕೆ ಬರೋದಿಲ್ಲ ಅನ್ನೋ ಮಾತನ್ನ ಹಿಂದಿನ DF ಹೇಳಿದ್ರು. ಗಂಗೋಳಿ ಮತ್ತೆ ಆಮೇಲೆ ಮೋಹನ್ ಕುಮಾರ್ ಅಂತ ಹೇಳಿ ಇದ್ದಾಗ ಹೇಳಿದ್ರು, ಇಲ್ಲ ಇವು ಏನೋ ವೈಜ್ಞಾನಿಕ ಇದ್ರ ಹೆಸರು ಅಲ್ಲ, ಮೆಕಾಕ ಮುಲಾಟ ಅಂತ, ಮೆಕಾಕ ಮುಲಾಟ ಅಂತ ಹೇಳಿ ನಮ್ಮಲ್ಲಿ ಇದಾವಲ್ಲ, ಮನೆ ಹತ್ರ ಎಲ್ಲ ಓಡಾಡ್ತಿರ್ತಾವಲ್ಲ, ಅದು ಸೇರಲಿಲ್ಲ ಶೆಡ್ಯೂಲ್ 4ಗೆ. ಶೆಡ್ಯೂಲ್ 1, ಶೆಡ್ಯೂಲ್ 2, ಶೆಡ್ಯೂಲ್ 3, ಶೆಡ್ಯೂಲ್ 4 ಅಂತ ಹೇಳಿ ಕಾಡು ಪ್ರಾಣಿಗಳ ಪಟ್ಟಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಯಾವುದು ತೀವ್ರವಾದ ಶಿಕ್ಷೆ, ಯಾವ್ದಾದ್ರು ಹೊಡೆದ್ರೆ, ಪ್ರಾಣಿ ಹೊಡೆದ್ರೆ ಶಿಕ್ಷೆ ಇದೆ ಅದಕ್ಕೆ. ನಾವು ಹೊಡೆಯಂಗಿಲ್ಲ, ಅವ್ರು ಹೊಡಿಬೋದು. ಅವರು ಪರ್ಮಿಷನ್ ತಗೊಂಡು, DF ರ್ಯಾಂಕಿನ ಅಧಿಕಾರಿಗಳು ಪರ್ಮಿಷನ್ ತಗೊಂಡು ಹೊಡೆಯೋದಕ್ಕೆ ಅವಕಾಶ ಇದೆ. ಮಂಗನೂ ಹೊಡೆಯಕ್ಕೆ ಅವಕಾಶ ಇದೆ, ಹಂದಿನೂ ಹೊಡೆಯಕ್ಕೆ ಅವಕಾಶ ಇದೆ, ಹುಲಿನೂ ಅವಕಾಶ ಇದೆ, ಆನೆನೂ ಸಹಿತ ಹೊಡೆಯೋದಕ್ಕೆ ಅವರಿಗೆ ಹಾನಿ ಮಾಡ್ತಾ ಇದೆ, ತೊಂದರೆ ಕೊಡ್ತಾ ಇದೆ, ಮನುಷ್ಯನಿಗೆ ಹಾನಿ ಮಾಡ್ತಾ ಇದೆ ಅಂದ್ರೆ ಅವರಿಗೆ ಶೂಟ್ ಮಾಡೋ ಅಧಿಕಾರ ಅವರಿಗಿದೆ. ಹಾಗಂತ ನಮಗ್ ಕೊಡ್ಲಿಲ್ಲ, ನಾವು ಶೂಟ್ ಮಾಡೋದಕ್ಕೆ ನಾಳೆ ಎಲ್ಲರೂ ನಾವು ಶೂಟ್ ಮಾಡಿದ್ರೆ, ಹಾಗಾಗಿ ಇದು ಕಾಡು ಪ್ರಾಣಿಯ ಪಟ್ಟಿಯೊಳಗೆ ನಿಮಗೆ ಸೇರ್ಲಿಲ್ಲ ಅಂದಾದ್ಮೇಲೆ ನೀವು ಇವ್ರನ್ನ ಶಿಕ್ಷೆ ಕೊಡಬಾರ್ದಲ್ಲ, ಇವ್ರಿಗೆ ತೊಂದರೆ ಕೊಡಬಾರ್ದಲ್ಲ. ಈಗ ಶೆಡ್ಯೂಲ್ 4 ಸೇರಿದೆ ಅಂದ್ರೆ ಕಡಿಮೆ ಏನ್ ಶಿಕ್ಷೆ ಇರ್ತದೆ ಅಂದ್ರೆ, ಯಾವ ಪ್ರಾಣಿನ ಹಿಡಿದ್ರೆ ಅದನ್ನ ಹೊಡೆದ್ರೆ ಅದಕ್ಕೆ ಜಾಮೀನ್ ಸಿಗ ಅಂತದ್ದು ಪ್ರಾಣಿಗಳು. ಶೆಡ್ಯೂಲ್ 4 ಅಂದ್ರೆ ಅದಕ್ಕೆ ಜಾಮೀನ್ ತಕ್ಷಣ ಸಿಗುತ್ತೆ, ಬೇಲಬೆಲ್ ಸೆಕ್ಷನ್ ಅದಕ್ಕೆ ವಕೀಲರೇ. ಅದಕ್ಕೆ ಆ ಪಟ್ಟಿ ಒಳಗೆ ಈಗ ಸೇರಿಸಿದ್ದಾರೆ, 3 ವರ್ಷದ ಈ ಕಡೆ ಸೇರಿಸಿದ್ದಾರೆ. ಹಿಂದೆ ಪುರುಷೋತ್ತಮ್ ಅಂತ ಹೇಳಿ ನಮ್ಮ ನಿಟ್ಟೂರಿನವರು ಮಂಗದ ಪಾರ್ಕ್ ಮಾಡಬೇಕು, ಮಂಗನಿಗೆ ಒಂದು ಪಾರ್ಕ್ ಮಾಡಬೇಕು ಅಂತೇಳಿ shivamogga ದಲ್ಲಿ ಪ್ರತಿಭಟನೆ ಕರೆದಿದ್ರು. ಮಂಕಿ ಪಾರ್ಕ್ ಆಗ್ಬೇಕು ಅಂತೇಳಿ 5-6 ಸಾವಿರ ಜನ, 7,000 ಜನ ಸೇರ್ಬಿಟ್ಟಿದ್ರು shivamogga ದಲ್ಲಿ. ಅವತ್ತು MP ಮತ್ತು ಅವತ್ತಿನ ಈಶ್ವರಪ್ಪ ಮಂತ್ರಿ ಎಲ್ಲ ಬಂದಿದ್ರು ಅವತ್ತು. ಈ ವಿಷಯದಲ್ಲಿ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ರು. ನಾ DF ಹತ್ರ ಇವ್ರ ಹತ್ರ ಅದು ಹಿಂದೆ ಚರ್ಚೆ ಮಾಡಿದ್ವಿ. ಹಾಗಾಗಿ ಈ ಮೆಕಾಕ ಏನಿದೆಯಲ್ಲ ಮಂಕಿ, ಇದು ಪಟ್ಟಿ ಶೆಡ್ಯೂಲ್ 4 ಸೇರಲಿಲ್ಲ ಅಂತಕ್ಕಂಥದ್ದನ್ನ ಅವತ್ತು ಹೇಳಿದಾಗ ಅದನ್ನ ಶೆಡ್ಯೂಲ್ 4 ಈಗ ಸೇರ ಅಂತದ್ದಾಗಿದೆ. ಶೆಡ್ಯೂಲ್ 4 ಸೇರಿದ್ಮೇಲೆ ಕಾಡು ಪ್ರಾಣಿಯ ಪಟ್ಟಿಯೊಳಗೆ ಬಂದಾದ್ಮೇಲೆ ಅದ್ರ ಹಿಡಿಯ ಜವಾಬ್ದಾರಿಯನ್ನು ನಿಮ್ದೆ.